Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಈ ಗೊಬ್ಬರ ಗಲಾಟೆ ಬಗ್ಗೆ ಮಾತಾಡಲೇಬೇಕು. ಯೂರಿಯಾ ಗೊಬ್ಬರಕ್ಕೆ ರೈತರು ಪರದಾಡ್ತಾ ಇದ್ದಾರೆ. ಯೂರಿಯಾ ಇಲ್ಲ ಅಂತಂತಂದರೆ ಬೆಳೆ ಆಗಲ್ಲ, ಸರಿಯಾದಂಥ ಫಸಲು ಸಿಗಲ್ಲ, ಇಳುವರಿ ದಕ್ಕಲ್ಲ. ಎಲ್ಲ ಕಡೆ ಶುರುವಾಗಿದೆ. ಯಾಕೆ ಯೂರಿಯಾ ಸಮಸ್ಯೆ ಶುರುವಾಗುತ್ತೆ? ಪ್ರತಿ ಬಾರಿ ಇದೇ ಗೋಳು. ನಾನು ನಿನ್ನೆನೂ ಜ್ಞಾಪಿಸ್ಕೊಂಡಿದ್ದೆ, ಅನಂತಕುಮಾರ್ ಇದ್ದಂಥ ಸಂದರ್ಭದಲ್ಲಿ ಇದಕ್ಕೊಂದು ಶಾಶ್ವತ ಪರಿಹಾರಕ್ಕೆ ಪ್ರಯತ್ನ ಪಟ್ಟಿದ್ರು. ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಉತ್ಪಾದನಾ ಘಟಕಗಳನ್ನು ಹಾಕಿದ್ರು. ಇದು ಎಷ್ಟರ ಮಟ್ಟಿಗೆ ಅಂತಂದರೆ ಇಳುವರಿ ಸಾಕಷ್ಟಿತ್ತು, ಅಂದರೆ ಉತ್ಪಾದನೆ ಸಾಕಷ್ಟಿತ್ತು. ನಾವು ಬೇರೆ ಬೇರೆಯವರಿಗೆ ಕೊಡೋಷ್ಟರ ಮಟ್ಟಿಗೆ ಹೋಗಿದ್ವಿ. ಅದರಲ್ಲೂ ಈ ಯೂರಿಯಾ ದುರ್ಬಳಕೆ ಇದೆಯಲ್ಲ, ದುರ್ಬಳಕೆಗೆ ಸರಿಯಾದ ರೀತಿಯಲ್ಲಿ ಕಡಿವಾಣ ಹಾಕಿದ್ರು ಅನಂತಕುಮಾರ್. ನೀಮ್ ಕೋಟಿಂಗ್ ಮಾಡಿದ್ರು, ಬೇವಿನ ಕೋಟಿಂಗ್. ಎಲ್ಲಿ ನೋಡಿದ್ರಲ್ಲಿ ಗಲಾಟೆ ಶುರುವಾಗಿದೆ ಈಗ. ಯಾಕಂಗಾಗುತ್ತೆ ಹೇಳಿ? ಒಂದು, ಬೇಡಿಕೆ ಜಾಸ್ತಿ ಆದಾಗ, ಅಂದರೆ ಯೂರಿಯಾನ ಅತಿಯಾಗಿ ಬಳಸ್ಲಿಕ್ಕೆ ಹೋಗ್ತಾರಲ್ಲ ರೈತರು ಆ ಸಂದರ್ಭದಲ್ಲಿ. ಇನ್ನೊಂದು ಕಡೆಗೇನು ಅಂದರೆ ಈ ಕೃತಕವಾಗಿ ಅಭಾವವನ್ನು ಸೃಷ್ಟಿ ಮಾಡ್ತಾರೆ ವ್ಯಾಪಾರಿಗಳು, ಲಾಭ ಆಗಬೇಕು ಅಂತ. ನಿಮಗೆ ಗೊತ್ತಿರ್ಬೋದು, ಯೂರಿಯಾ ಇದೆಯಲ್ಲ, ಬರೀ ಬೆಳೆಗೆ ಮಾತ್ರ ಅಲ್ಲ, ಈ ಕೈಗಾರಿಕಾ ಇದಕ್ಕೆ ದೊಡ್ಡ ಮಟ್ಟದಲ್ಲಿ ಬಳಸ್ತಾರೆ. ಈ ಮೆಡಿಸಿನ್ಗಳಿಂದ ಹಿಡಿದು ನೀವು ಈ ಚರ್ಮದ ಉತ್ಪನ್ನಗಳಿದಾವಲ್ಲ, ಈ ಚರ್ಮ ಸಾಫ್ಟ್ ಮಾಡಲಿಕ್ಕೆ, ಈ ಡ್ರೈ ಸ್ಕಿನ್ನನ್ನು ಸರಿ ಮಾಡಲಿಕ್ಕೆ, ಈ ಉಗುರಿನ ಸಮಸ್ಯೆಗಳಿಗೆ, ಜೊತೆಗೆ ಈ ಸ್ಫೋಟಕಗಳಲ್ಲೂ ಕೂಡ ಇಂಡಸ್ಟ್ರಿ ಬಳಕೆ ತುಂಬ ಇದೆ. ಹೀಗಾಗಿ ಏನಾದರೂ ಆ ಕಡೆ ಡಿವಿಯೇಟ್ ಆಗ್ಬಿಡ್ತಾ, ಇನ್ನು ಕೆಲವರು ಏನಾದರೂ ಬೇಕು ಅಂತಲೇ ಈ ಕೃತಕ ಯೂರಿಯಾ ಅಭಾವವನ್ನು ಸೃಷ್ಟಿ ಮಾಡಿದ್ರ ಇದು. ಬನ್ನಿ, ಎಲ್ಲೆಲ್ಲಿ ಯಾವ್ಯಾವ ರೀತಿ ಗಲಾಟೆ ಆಗ್ತಾ ಇದೆ ತೋರಿಸ್ತೀವಿ.
More fertilizers from Government of India.
BP ಆಗಲಿ, ಡಯಾಬಿಟಿಸ್ ಆಗಲಿ, PCOD ಆಗಲಿ, ವಿವೇಚನಾ ರಹಿತ ಯೂರಿಯಾ ಬಳಸೋದ್ರಿಂದ ಬರ್ತಾ ಇದೆ.
ನೆಲದ ಮೇಲೆ ಕೂತು ಕಾಯ್ತಾ ಇರೋ ಹೆಣ್ಣು ಮಕ್ಕಳು, ಶಾಲೆ ಬಿಟ್ಟು ಕ್ಯೂ ನಿಂತಿರೋ ವಿದ್ಯಾರ್ಥಿಗಳು, ಮತ್ತೊಂದು ಕಡೆ ತಮಟೆ ಬಾರಿಸ್ತಾ ರಸ್ತೆಯಲ್ಲಿ ಕುಳಿತು ಧರಣಿ. ರಾಜ್ಯದಲ್ಲಿ ಯೂರಿಯಾ ಗೊಬ್ಬರಕ್ಕಾಗಿ ಪರದಾಟ ಮುಂದುವರೆದಿದೆ. ಯೂರಿಯಾ ಗೊಬ್ಬರಕ್ಕಾಗಿ ಮುಂದುವರೆದ ಪರದಾಟ, ರಸ್ತೆ ತಡೆದು ಆಕ್ರೋಶ, ರೋಡ್ ಮೇಲೆ ಕುಳಿತು ಧರಣಿ. ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಬೇವೂರಲ್ಲಿ ಗೊಬ್ಬರಕ್ಕಾಗಿ ರೈತರು ರಸ್ತೆ ತಡೆದು ಪ್ರತಿಭಟನೆ ನಡೆಸಿದ್ರು.
ಹಾವೇರಿಯಲ್ಲಿ ಗೊಬ್ಬರ ಲೋಡ್ ಬರ್ತಾ ಇದ್ದಂತೆ ಅಧಿಕಾರಿಗಳ ಜೊತೆ ವಾಗ್ವಾದ ನಡೆಸಿದ ರೈತರು ಗೊಬ್ಬರ ತೆಗೆದುಕೊಂಡು ಹೋದ್ರು. ರಾಣೆಬೆನ್ನೂರು ತಾಲೂಕಿನ ಹರಗನಗಿರಿ ಸೊಸೈಟಿಗೆ ಗೊಬ್ಬರ ಲೋಡ್ ಬಂದಿತ್ತು. ಆದ್ರೆ ಒಬ್ಬ ರೈತನಿಗೆ 2 ಚೀಲದಂತೆ ಸಿಬ್ಬಂದಿ ಗೊಬ್ಬರ ವಿತರಿಸಿದ್ರು. ಇಲ್ಲ, ನಮ್ಗೆ ಇನ್ನೂ ಹೆಚ್ಚಿನ ಚೀಲ ಬೇಕು ಅಂತ ಕಿರಿಕ್ ಮಾಡಿ ಗೋದಾಮಿಗೆ ನುಗ್ಗೋ ಯತ್ನ ಮಾಡಿದ್ರು. TV9 reality check, ಗೋದಾಮಿನಲ್ಲಿ ಅಪಾರ ಗೊಬ್ಬರ. ಗದಗ ಜಿಲ್ಲೆ ಲಕ್ಷ್ಮೇಶ್ವರದಲ್ಲಿ ಟ್ರ್ಯಾಕ್ಟರ್ನಲ್ಲಿ ಬಂದ ರೈತರು ರಾತ್ರಿಯೇ ಕ್ಯೂ ಹಚ್ಚುತ್ತಿದ್ದಾರೆ. ಇಷ್ಟಾದ್ರೂ ದಿನಕ್ಕೆ 150 ಜನರಿಗೆ ಮಾತ್ರ 2 ಚೀಲದಂತೆ ಯೂರಿಯಾ ಕೊಡ್ತಿದ್ದಾರೆ. ಇನ್ನು TV9 reality ಚೆಕ್ನಲ್ಲಿ ಹಲ್ವಾಗ್ಲಿ ಅಂಡ್ ಸನ್ಸ್ ಗೋದಾಮ್ನಲ್ಲಿ ಅಪಾರ ಪ್ರಮಾಣದ ಗೊಬ್ಬರ ಸ್ಟಾಕ್ ಇರುವುದು ಪತ್ತೆಯಾಗಿದೆ. Davangere ಯಲ್ಲೂ ಗೊಬ್ಬರಕ್ಕಾಗಿ ರೈತರು ದಿನಗಟ್ಟಲೆ ಊಟ ನಿದ್ದೆ ಇಲ್ಲದೆ ಕ್ಯೂ ನಿಲ್ತಾ ಇದ್ದಾರೆ. ಹೀಗಾಗಿ ಕೆಲ ಸ್ಥಳೀಯರು ರೈತರಿಗೆ ಬಿಸ್ಕೆಟ್ ಹಂಚಿದ್ರು. ಇನ್ನು ಗೊಬ್ಬರ ಕೊರತೆ ಬಗ್ಗೆ ಕೇಂದ್ರ ಸಚಿವ ಜೆಪಿ ನಡ್ಡಾಗೆ ಪತ್ರ ಬರೆದಿರುವ ಸಿಎಂ ಸಿದ್ದರಾಮಯ್ಯ ಬಾಕಿ ಇರುವ ಯೂರಿಯಾದ ಪೂರೈಕೆ ಬೇಗ ಮಾಡಿ ಅಂತ ಮನವಿ ಮಾಡಿದ್ದಾರೆ.
Fertilizers, urea and other chemicals, chemical fertilizers, and we asked more fertilizers from Government of India.
ಇತ್ತ ಹೆಬ್ಬಾಳದ ಮಹಾರುದ್ರ ಸ್ವಾಮೀಜಿ ನ್ಯಾನೋ ಯೂರಿಯಾ ಬಳಸಿ ಮಾದರಿಯಾಗಿದ್ದಾರೆ. ತಮ್ಮ 14 ಎಕರೆ ಜಮೀನಿಗೆ ಏಕಕಾಲಕ್ಕೆ ಡ್ರೋನ್ ಮೂಲಕ ನ್ಯಾನೋ ಯೂರಿಯಾ ಬಳಸಿದ್ದಾರೆ. ಯೂರಿಯಾ ಹೆಚ್ಚು ಬಳಕೆಯಿಂದ ರೋಗಗಳು ಬರ್ತಾ ಇವೆ ಅಂತ ಕೃಷಿ ಅಧಿಕಾರಿಗಳು ಎಚ್ಚರಿಸಿದ್ದಾರೆ.
ಈಗ ಯೂರಿಯಾದ ಅತ್ಯಧಿಕ ಬಳಕೆಯಿಂದ ಸಾಕಷ್ಟು ದುಷ್ಪರಿಣಾಮಗಳು ಬೀರ್ತಾ ಇದೆ. ಅದು ಈಗ ತಮ್ಮೆಲ್ಲರಿಗೂ ಗೊತ್ತಿರ್ಬೋದು, BP ಆಗಲಿ, ಡಯಾಬಿಟೀಸ್ ಆಗಲಿ, PCOD ಆಗಲಿ, ಈವನ್ ಇನ್ಫರ್ಟಿಲಿಟಿ, ನಪುಂಸಕತೆ ಅಂತೀವಿ, ಇವೆಲ್ಲ ರೋಗಗಳು ನಾವು ವಿವೇಚನಾ ರಹಿತ ಯೂರಿಯಾ ಬಳಸೋದ್ರಿಂದ ಬರ್ತಾ ಇದೆ.
ಯೂರಿಯಾ ಬಿಟ್ಟು ನ್ಯಾನೋ ಯೂರಿಯಾ ಬಳಸಲು ಮನವಿ ಮಾಡಿದ್ರೂ ರೈತರು ಕಿವಿ ಕೊಡ್ತಾ ಇಲ್ಲ. ಚಿತ್ರದುರ್ಗ, ರಾಯಚೂರು, ಕೋಲಾರ ಸೇರಿ ವಿವಿಧ ಜಿಲ್ಲೆಗಳಲ್ಲೂ ರೈತರು ಯೂರಿಯಾ ಗೊಬ್ಬರಕ್ಕಾಗಿ ಪರದಾಡ್ತಾ ಇದ್ದಾರೆ. Bureau report, TV9.